ಎಲ್ರಿಗೂ ನಮಸ್ಕಾರ, Kattiz Kitchen ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಮಾಡೋಣ ಹುಣಸೆಕಾಯಿಯ ತೊಕ್ಕು. ಇದನ್ನು ಆಂಧ್ರದಲ್ಲಿ ಪಚ್ಚಡಿ ಅಂತಲೂ ಕರೀತಾರೆ, ಉಪ್ಪಿನಕಾಯಿ ಅಂತ ಹೇಳ್ಬೋದು. ಆದರೆ ಇದು ನಾರ್ಮಲಿ ಟ್ರೆಡಿಷ್ನಲ್ ಹಳ್ಳಿ ಸೈಡ್ ಹೇಳೋದು ಹುಣಸೆಕಾಯಿ ತೊಕ್ಕು ಅಂತ. ಸುಮಾರು 2 ವರ್ಷ ಇಟ್ಟರು ಏನೂ ಕೆಡಲ್ಲ, ದಿನಕ್ಕೆ ದಿನ ಇನ್ನೂ ರುಚಿ ಹೆಚ್ಚಾಗತ್ತೆ. ಇದು ತುಂಬಾ ರುಚಿಯಾಗಿರುತ್ತೆ. ನೀವು ಅನ್ನದ ಜೊತೆಗಾದರೂ ತಿನ್ಬೋದು, ಆಮೇಲೆ ಬಿಸಿದು ಜೋಳದ ರೊಟ್ಟಿ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರೋ ಸೈಡ್ ಡಿಶ್. ನೀವು ಇಡ್ಲಿ ದೋಸೆ ಜೊತೆಗೂ ತಿನ್ಬೋದು. ಇದನ್ನು 1 ವರ್ಷದವರೆಗೂ ಕೆಡದೇ ಇರೋ ಹಾಗೆ ಹೇಗೆ ಮಾಡಬೇಕು, ಅದು ಕೆಡಬಾರ್ದು ಅಂದರೆ ಹೇಗೆ ಅದನ್ನು ಸ್ಟೋರ್ ಮಾಡಬೇಕು, ಮತ್ತು ಅದನ್ನು ಕೆಡದೇ ಇರೋ ಹಾಗೆ ಹೇಗೆ ರೆಡಿ ಮಾಡಬೇಕು. ರೆಡಿ ಮಾಡೋಕ್ಕೆ ಒಂದು 2-3 ತುಂಬ ಸುಲಭವಾಗಿರೋ ಸ್ಟೆಪ್ಗಳೇ, ಬಟ್ ಅದನ್ನು ಮಾಡೋದ್ರಿಂದ ನಾವು ಹೇಗೆ ಅದನ್ನು ಕೆಡದೇ ಇರೋ ಹಾಗೆ ನೋಡ್ಕೋಬಹುದು ಅಂತ. ಈಗ ನಾವೀಗ ಏನು ಬಾಟಲ್ ನೋಡ್ತಾ ಇದ್ದೀರಲ್ಲ, ಅದನ್ನು ಹಾಗೆ ಇಡ್ತೀವಿ, ಫ್ರಿಜ್ಜಲ್ಲೇನು ಇಡಲ್ಲ. ಹಾಗೆ ಇಟ್ಟರು ಅದು ಕೆಡೋದಿಲ್ಲ. ಆ ಥರ ಹೇಗೆ ಮಾಡೋದು ಅಂತ ಇವತ್ತು ನೋಡೋಣ ಕಟ್ಟೀಸ್ ಕಿಚನಲ್ಲಿ. ನೋಡಿ, ಈ ಥರ ಒಗ್ಗರಣೆ ಕೊಟ್ಕೊಂಡು ಅನ್ನದ ಜೊತೆ ತಿಂದರೆ ಸೂಪರಾಗಿರುತ್ತೆ. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಪ್ಯೂರ್ ಹಳ್ಳಿ ಡಿಶ್ಶು. ಆ್ಯಂಡ್ ಸ್ಪೆಷಲಿ ಉತ್ತರ ಕರ್ನಾಟಕದ ಕಡೆಗೆ ಆಲ್ಮೋಸ್ಟ್ ಸೀಸನ್ ಬಂದರೆ ಎಲ್ಲರ ಮನೆಯಲ್ಲಿ ಮಾಡೋದು. ಈಗ ನಾನು ಅರ್ಧ kg ಮೆಣಸಿನ್ಕಾಯಿನ ತಗೊಂಡು ತೊಳೆದು ಒಣಗಿಸ್ಕೊಂಡಿದ್ದೀನಿ. ಹಾಗೆ 1 kgಯಷ್ಟು ಹುಣಸೆಕಾಯಿನೂ ಒಣಗಿಸಿ ಇಟ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದು ನೀರು ಹೋಗೋವರೆಗೂ ಒಣಗಿಸ್ಕೋಬೇಕು. ಸುಮಾರು 1 ಅವರ್ ಬಟ್ಟೆನಲ್ಲಿ ಒರೆಸಿಟ್ರೆ ಒಣಗೋಗುತ್ತೆ. ಈಗ ಅಳತೆ ನೋಡ್ಕೊಳ್ಳಿ, 1 kg ಹುಣಸೆಕಾಯಿ ಇದೆ, ಅದಕ್ಕೆ ಖಾರದ ಮೆಣಸಿನ್ಕಾಯಿ ತುಂಬ ಖಾರವಾಗಿದೆ, ಇದು ಅರ್ಧ kg ತೊಗೊಂಡಿರೋದು. ಅದರದ್ದು ತೊಳೆದಾದ್ಮೇಲೆ ಒರೆಸಿ ತುಂಬು ತಕ್ಕೊಂಡಿದ್ದೀನಿ. ತುಂಬು ಇರಬಾರ್ದು, ಮೆಣಸಿನ್ಕಾಯಿ ತುಂಬು ತೆಗಿಬೇಕು. ಈಗ ಈ ಥರ ಮುಂದ್ಗಡೆ ಸ್ವಲ್ಪ ಕಟ್ ಮಾಡಿಕೊಂಡು ಅದರದ್ದು ತುಂಬು ತೆಗೆದು ಚೆನ್ನಾಗಿ ಚಿಕ್ಕದಾಗಿ ಹೆಚ್ಕೊಳ್ಳಿ, ಅಂದರೆ ಬೇಗ ಬೇಗ ಆಗುತ್ತೆ. ನಿಮಗೆ 1 kgಯಷ್ಟು ಹುಣಸೆಕಾಯಿ ಹೆಚ್ಕೊಳ್ಳಿಕ್ಕೆ ಸುಮಾರು 7ರಿಂದ 8 ನಿಮಿಷ ಸಾಕಾಗತ್ತೆ ಅಷ್ಟೇ. ಅಷ್ಟರಲ್ಲಿ ಹುಣಸೆಕಾಯಿ ರೆಡಿಯಾಗಿಬಿಡುತ್ತೆ. ನಿಮಗೆಲ್ಲಾದರೂ ಹುಣಸೆಕಾಯಿ ಸ್ವಲ್ಪ ಕೆಟ್ಟಿದೆ ಅನಿಸಿದರೆ ಅದಕ್ಕಿಂತನೂ ತುಂಬಾ 1 ಇಂಚಷ್ಟು ಎಕ್ಸ್ಟ್ರಾ ತೆಗೆದುಬಿಟ್ಟು ಅದನ್ನು ತೆಗೆದುಹಾಕಿ ಬೆಸ್ಟ್ ಕ್ವಾಲಿಟಿ ಹುಣಸೆಕಾಯಿ ಮಾತ್ರ ತಗೊಳ್ಳಿ. ನೋಡಿ, ಈಗ ನಾನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಹುಣಸೆಕಾಯಿ ಮತ್ತು ಸ್ವಲ್ಪ ಮೆಣಸಿನ್ಕಾಯಿ ಎರಡೂ ಹಾಕಿಬಿಟ್ಟು ತುಂಬ ಸಾಫ್ಟ್ ಅಲ್ಲ, ಗರಿ ಗರಿ ತುಂಬ ಗರಿ ಗರಿಯಾಗಿ ನಾನು ಅದನ್ನು ಮಾಡ್ಕೋತಾ ಇದ್ದೀನಿ. ಪೇಸ್ಟ್ ಆಗಬೇಕಷ್ಟೇ ಅದು, ಹಾಗೆ ಮಾಡ್ಕೋತಾ ಇರೋದು. ಇದು ಫಸ್ಟ್ ಸ್ಟೆಪ್ಪು. ಇನ್ನೂ ಒಂದು ಸ್ಟೆಪ್ ಬರುತ್ತೆ ಮುಂದೆ. ಈಗ ನಾವು ಬೆಸ್ಟ್ ಇದೆರಡು ಜಸ್ಟ್ ಮಿಕ್ಸ್ ಆಗಬೇಕು, ಆ ಲೆವೆಲ್ಗೆ ಮಿಕ್ಸಿನಲ್ಲಿ ಹಾಕಿಬಿಟ್ಟು ನಾನು ಮಿಕ್ಸ್ ಮಾಡ್ಕೋತಾ ಇರೋದು. ಇದು ತುಂಬ ಟ್ರೆಡಿಷ್ನಲ್ ಡಿಶ್ ಆಗಿರೋದ್ರಿಂದ ಸ್ವಲ್ಪ ಹೈಜೀನ್ ಮೇಂಟೈನ್ ಮಾಡಬೇಕಾಗತ್ತೆ. ಎದರಲ್ಲೂ ನೀರಿರಬಾರ್ದು. ನಾನು ಯೂಸ್ ಮಾಡ್ತಾ ಇರೋ ಪಾತ್ರೆಗಳನ್ನು ಕೂಡ ನಾನು ಸುಮಾರು 1 ಅವರ್ ಬಿಸಿಲಿಗಿಟ್ಬಿಟ್ಟು ತೊಳೆದು ಒರೆಸಿ ಬಿಸಿಲಿಗಿಟ್ಟು ಯೂಸ್ ಮಾಡ್ತಾ ಇರೋದು. ಸೊ that ಅದು ಎಲ್ಲೂ ನೀರಿನಂಶ ಇರಬಾರ್ದು. ನೋಡಿ, ನಮ್ಮದೆಲ್ಲ ಹುಣಸೆಕಾಯಿ 4 ಸೆಟ್ಟಲ್ಲಿ ಮುಗೀತು. ಅಷ್ಟೇ ಪ್ರಮಾಣದ್ದು ಮೆಣಸಿನ್ಕಾಯಿ ಹಾಕಿ ಅದನ್ನು ಸರಿ ಹೊಂದಿಸ್ಕೊಂಡಿರೋದು. ಈಗ ನಾವು ಇದಕ್ಕೆ 1/4 ಕಪ್ಪಷ್ಟು ಅರಿಶಿಣದ ಪುಡಿ ಹಾಕ್ತಾ ಇರೋದು, ಅರ್ಧ ಕಪ್ ಮೆಜರಿಂಗ್ ಕಪ್ಪಿಂದ ಅರ್ಧ ಕಪ್ಪಷ್ಟು ಉಪ್ಪು ಹಾಕ್ತಾ ಇರೋದು, ಮತ್ತು 1 ಟೀ ಸ್ಪೂನಷ್ಟು ಇಂಗು, ಮತ್ತು ಸುಮಾರು 2 ಟೀ ಸ್ಪೂನಷ್ಟು ಮೆಂತೆ ಪುಡಿ. ಮೆಂತೆನ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಸಿಂಪಲ್, ಬರೀ ಸ್ವಲ್ಪ ಹುರಿದು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಂಡಿರೋದು. ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಉಪ್ಪು ಹುಣಸೆಕಾಯಿ ಜೊತೆ ಸೇರ್ಕೊಂಡು ಈ ಥರ ಹುಣಸೆದು ಕಡ್ಡಿ ಸಿಗ್ಬೋದು, ಹಾಗೇನಾದರೂ ಸಿಕ್ಕರೆ ತೆಗೆದು ಹಾಕಿಬಿಡಿ ಅದನ್ನು. ಅದು ಸಣ್ಣ ಆಗಿದ್ದರೆ ಪರವಾಗಿಲ್ಲ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಹುಣಸೆಹಣ್ಣು ಜೊತೆಗೆ ಯಾವಾಗ ಮಿಕ್ಸ್ ಆಗುತ್ತಲ್ಲ ಆವಾಗ ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಇದು ಇನ್ನೂ ಸಾಫ್ಟ್ ಆಗುತ್ತೆ. ಎಷ್ಟೊಂದು ದರ್ದರಿ ಉದುರು ಉದುರು ಅನಿಸ್ತಾ ಇತ್ತಲ್ವ, ಈಗ ನೋಡಿ ಸುಮಾರು 2ರಿಂದ 3 ನಿಮಿಷ ನೀವು ಇದನ್ನು ಮಿಕ್ಸ್ ಮಾಡಿದರೆ ಇದು ತುಂಬ ಮುದ್ದೆಯಾಗಿ ಸಾಫ್ಟಾಗಿ ಆಗುತ್ತೆ. ಇದು ನಮ್ಮದು ಸೆಕೆಂಡ್ ಸ್ಟೆಪ್ಪು. ನಾವು ಫಸ್ಟ್ ಸ್ಟೆಪ್ಪಲ್ಲಿ ಅದನ್ನು ಸಿಂಪಲಾಗಿ ಮಿಕ್ಸ್ ಮಾಡ್ಕೊಂಡಿದ್ದು, ಈಗ ಹೀಗೆ ಕಲಸಿಂದ ಅದು ಚೆನ್ನಾಗಿ ಮಿಕ್ಸಾಗಿ ಆಲ್ರೆಡಿ ಈಗ ಸಾಫ್ಟಾಗಿದೆ. ಈಗ ನಮ್ಮ ನೆಕ್ಸ್ಟ್ ಸ್ಟೆಪ್ಪು, ನಾವು ಇದನ್ನು ಗ್ರೈಂಡರಲ್ಲಿ ರುಬ್ಕೋಬೇಕು. ಕಲ್ಲಿಂದ ಒರಳಲ್ಲಿ ರುಬ್ತಾರೆ, ತುಂಬ ರುಚಿ ಬರುತ್ತೆ ಆ ಕಲ್ಲಿಂದ ರುಬ್ಬೋದ್ರಿಂದ. ಸೊ ನಾನು ಒರಳಿಲ್ಲ ಅಂತ ಈಗ ಗ್ರೈಂಡ್ರಲ್ಲಿ ರುಬ್ತಾಯಿದ್ದೀನಿ. ಗ್ರೈಂಡರು ಇಲ್ಲ ಅಂದರೆ ನೋ ಅದರ್ ಆಪ್ಷನ್, ನೀವು ಮಿಕ್ಸಿನಲ್ಲೇ ಮಾಡ್ಕೋಬೋದು, ಅದು ಚೆನ್ನಾಗೇ ಬರುತ್ತೆ. ನೀವು ಬಿಟ್ಟು ಬಿಟ್ಟು ಮಾಡಿ ಚೆನ್ನಾಗಿ ಸಾಫ್ಟ್ ಮುದ್ದೆ ಆಗುವವರೆಗೂ ಅದನ್ನು ರುಬ್ಬಿ ಮಿಕ್ಸಿನಲ್ಲಿ. ಗ್ರೈಂಡ್ರಿದ್ರೆ ಗ್ರೈಂಡ್ರಲ್ಲಿ ಮಾಡಿ ಅಥವಾ ಮಿಕ್ಸಿನಲ್ಲಿ ಮಾಡಿ. ನೋಡಿ ಈಗ ಗ್ರೈಂಡ್ರಲ್ಲಿ ಹಾಕಿದ್ದಕ್ಕೆ ಎಷ್ಟು ಸಾಫ್ಟಾಗಿ ಮುದ್ದೆಯಾಗಿ ಬಂತು. ಇದು ತುಂಬ ರುಚಿ ಕೊಡುತ್ತೆ ಗ್ರೈಂಡ್ರಲ್ಲಿ ಮಾಡೋದ್ರಿಂದ. ಒರಳಿದ್ರಂತೂ ಇನ್ನೂ ರುಚಿಯಾಗಿ ಬರುತ್ತೆ. ಯಾರ ಮನೆಯಲ್ಲಿ ಒರಳಿದ್ರೆ ಡೆಫಿನೆಟ್ಲಿ ನೀವು ಒರಳಿಗೆ ಹಾಕಿನೇ ಮಾಡಿ, ತುಂಬ ರುಚಿಯಾಗತ್ತೆ. ನಾನು ಗ್ರೈಂಡ್ರಲ್ಲಿ ಸುಮಾರು 4 ಸೆಟ್ಟಲ್ಲಿ ಮಾಡಿದ್ದೆ. ನೀವು ನೋಡಿದ್ರಲ್ಲ ನಾನು ಎಷ್ಟೊಂದು ಇಟ್ಟಿದ್ದೆ, ಅದನ್ನು 4 ಸೆಟ್ಟಲ್ಲಿ ರುಬ್ಕೊಂಡಿದ್ದು. ಒಮ್ಮೆ ಹಾಕಿದರೆ ಅದು ಚೆನ್ನಾಗಿ ಸಣ್ಣಗಾಗಲ್ಲ, ಕೆಳಗಡೆ ಸಣ್ಣ ಆಗುತ್ತೆ, ಮೇಲ್ಗಡೆ ಹಾಗೆ ನಿಂತ್ಕೊಳ್ಳುತ್ತೆ, ಸರಿಯಾಗಿ ತಿರುಗಲ್ಲ ಅದು ಕಲ್ಲು. ಅದಕ್ಕೆ ನಾನು 4 ಸೆಟ್ಟಲ್ಲಿ ಅದನ್ನು ಹಾಕ್ಕೊಂಡಿದ್ದೇನೆ ತೊಕ್ಕನ್ನು. ಈಗ ನಮ್ಮ ತೊಕ್ಕು ರೆಡಿ ಆಯಿತು. ಇಷ್ಟು ಮುದ್ದೆ ಆಗಿ ಹೀಗೆ ಬರಬೇಕು. ನೀವು ಮಿಕ್ಸಿನಲ್ಲಿ ಹಾಕಿದರೂ ಹೀಗೆ ಇಷ್ಟೊಂದು ಮುದ್ದೆ ಬರೋವರೆಗೂ ಅದನ್ನು ಬಿಟ್ಟು ಬಿಟ್ಟು ನೀವು ಅದನ್ನು ತಿರುಗಿಸಿ ತುಂಬ ಚೆನ್ನಾಗಿ ಬರುತ್ತೆ ಆವಾಗ. ಈಗ ಇದನ್ನು ಚೆನ್ನಾಗಿ ಇನ್ನೊಂದು ಸರಿ ಮಿಕ್ಸ್ ಮಾಡೋಣ. ಇದು ನಮ್ಮದೀಗ ಕಂಪ್ಲೀಟ್ ರೆಡಿಯಾಗಿರೋ ತೊಕ್ಕು. ಇದನ್ನು ನಾವು ಒಂದು ಗಾಜಿನ ಭರಣಿಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ಟೀಲ್ ಅದರಲ್ಲಿ ಹಾಕಬೇಡಿ, ತಳ ಇಟ್ಕೊಂಡು ಉಪ್ಪು ಹುಳಿ ಇರೋದಕ್ಕೆ ಅದು ಕೆಟ್ಟೋಗತ್ತೆ. ಈ ಥರ ಗಾಜಿನ ಭರಣಿನ ನಾನು ತೊಳೆದು ಒರೆಸಿ ಒಂದು ದಿವಸ ಪೂರ್ತಿ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದು. ಅದರಲ್ಲಿ ಈಗ ತೊಕ್ಕು ಹಾಕಿಬಿಟ್ಟು ಅದನ್ನು ತುಂಬ ಟೈಟಾಗಿ ಮುಚ್ಚಬೇಕು, ಏರ್ ಟೈಟು. ಮತ್ತು ಇದಕ್ಕೆ ಒಗ್ಗರಣೆ ಅದು ಎಣ್ಣೆ ಏನು ಇಲ್ಲ ಅಂತ ಅಂದ್ಕೋಬೇಡಿ. ಒಮ್ಮೆ ಎಣ್ಣೆ ಹಾಕಿದರೆ ನಾವು ವರ್ಷ 2 ವರ್ಷ ಯೂಸ್ ಮಾಡೋದಾದರೆ ಎಣ್ಣೆದು ವಾಸನೆ ಬರುತ್ತೆ. ಅದಕ್ಕೆ ನಮ್ಗೆ ಎಷ್ಟು ಬೇಕು, ಒಂದು ಸುಮಾರು ಒಂದು 15 ದಿನಕ್ಕೆ 8 ದಿನಕ್ಕೆ ನಾವೆಷ್ಟು ನಮ್ಮ ಫ್ರೀಕ್ವೆನ್ಸಿ ನಾವೆಷ್ಟು ತಿಂತೀವಲ್ಲ ಆ ಮಟ್ಟಿಗೆ ಒಂದು 15 ದಿನಕ್ಕೆ ಆಗೋಷ್ಟು ತೆಕ್ಕೊಂಡು ಅದಕ್ಕಷ್ಟೇ ಒಗ್ಗರಣೆ ಕೊಟ್ಕೊಂಡು ಸಣ್ಣ ಬಾಟ್ಲಲ್ಲಿ ನಾವು ಇಡಬೇಕು. ಈಗ ನೋಡಿ ಇದು ತುಂಬ ಟೈಟಾಗಿ ಮುಚ್ಚಿದ್ದೀನಿ ನಾನು. ಈಗ ಇದನ್ನು ನಾವು ಸ್ಟೋರ್ ಮಾಡೋಕ್ಕೆ ರೆಡಿಯಾಗಿದೆ. ಈಗ ನಾವು ಸರ್ವ್ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಉಳಿದಿರೋದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಬೆಳ್ಳುಳ್ಳಿ ತಿಂತೀವಿ ಅಂದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡೋಣ, ತುಂಬ ರುಚಿಯಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಸ್ಪೆಷಲಿ ನಾನು ತಿನ್ನೋದಾದರೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಂಡೇ ತಿಂತೀನಿ.
ನಿಮಗೆ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋದಾದರೆ ನೀವು ಸ್ಕಿಪ್ ಮಾಡಿ ಬೆಳ್ಳುಳ್ಳಿ, ಬಾಕಿ ಪ್ರೊಸೆಸನ್ನು ಫಾಲೋ ಮಾಡಿ. ಸುಮಾರು 3 ಟೇಬಲ್ ಸ್ಪೂನಷ್ಟು ಆಯಿಲ್ ತೊಗೊಂಡಿದ್ದೀನಿ ನಾನು. ಆಯಿಲ್ ಜಾಸ್ತಿ ಇದ್ದಷ್ಟು ರುಚಿ ಜಾಸ್ತಿ, ಅನ್ನಕ್ಕೆ ಕಲಿಸ್ಕೊಂಡ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಸಾಸಿವೆ ಸುಮಾರು 1.5 ಸ್ಪೂನಷ್ಟು ಹಾಕಿದ್ದೇನೆ, 1 ಸ್ಪೂನಷ್ಟು ಜೀರಿಗೆ ಹಾಕಿರೋದು. ಸುಮಾರು 6ರಿಂದ 8 ಎಸಳಷ್ಟು ಬೆಳ್ಳುಳ್ಳಿ ಹಾಕಿದ್ದೇನೆ. ಇದು ಗಾಣದ ಎಣ್ಣೆ ಇರೋದಕ್ಕೆ ಸ್ವಲ್ಪ ಉಬ್ಬಿ ಬರುತ್ತೆ ಹೀಗೆ. ಈ ಫ್ಲೇಮಲ್ಲಿ ಈಗ ಅದು ಆಲ್ರೆಡಿ ಬಿಸಿ ಇರೋದ್ರಿಂದ ಅಷ್ಟರಲ್ಲೇ ಬೆಳ್ಳುಳ್ಳಿ ಹೋಳುಗಳು ಬ್ರೌನ್ ಕಲರ್ಗೆ ಬರ್ತಾಯಿವೆ. ಸೊ ನಾ ಗ್ಲಾಸ್ ಫ್ಲೇಮ್ ಆಫ್ ಮಾಡಿರೋದು. ಇದಕ್ಕೆ ಕರಿಬೇವು ಹಾಕೋಣ. ಇದು ಸ್ವಲ್ಪ ತಣ್ಣಗಾಗಬೇಕು, ಅಲ್ಲಿವರೆಗೂ ವೇಟ್ ಮಾಡಿ. ನೋಡಿ, ಆಲ್ರೆಡಿ ಬೆಳ್ಳುಳ್ಳಿ ಎಷ್ಟು ಚೆನ್ನಾಗಿ ಬ್ರೌನ್ ಕಲರ್ ಆಗಿದೆ. ತಣ್ಣಗಾದಮೇಲೆ ಇದಕ್ಕೆ ಮಿಕ್ಸ್ ಮಾಡೋಣ. ಯಾಕಂದರೆ ಅಟ್ಲೀಸ್ಟ್ ನಾವು ಇನ್ನೂ 15 ಡೇಸ್ವರೆಗೂ ನಾವು ಇದನ್ನು ಯೂಸ್ ಮಾಡ್ತೀವಿ ಅಂದರೆ ತಣ್ಣಗಿರೋ ಒಗ್ಗರಣೆ ಹಾಕಿದರೆ ಬೆಳ್ಳುಳ್ಳಿ ಎಲ್ಲ ಬೆಂದ್ಕೊಂಡ್ಬಿಟ್ಟಿರತ್ತಲ್ಲ, ಬೇಗ ವಾಸನೆ ಬರಲ್ಲ, ಕೆಡಲ್ಲ. ಈಗ ಇಷ್ಟಕ್ಕೆ ನಾವು ಒಗ್ಗರಣೆ ಕಲಿಸ್ಬಿಟ್ಟು ಯೂಸ್ ಮಾಡ್ಕೋಬೋದು. ನೀವು ಜಾಸ್ತಿ ಜನ ಇರ್ತೀರಿ ಅಂದರೆ ಸುಮಾರು 3 kg 4 kg ಅಷ್ಟು ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಡಬ್ಬಕ್ಕೆ ತಕ್ಕೊಂಡು ಯೂಸ್ ಮಾಡ್ಕೋಬೋದು. ಅನ್ನದ ಜೊತೆಗೆ ಮೆಂತೆ ಹಿಟ್ಟು ಅಂತ ಮಾಡ್ತಾರಲ್ಲ, ಮೆಂತೆ ಹಿಟ್ಟು ಮತ್ತು ತೊಕ್ಕು ಒಗ್ಗರಣೆ ಹಾಕಿ ಚಿಕ್ಕದಾಗಿ ಈರುಳ್ಳಿ ಪೀಸಸನ್ನು ಹೆಚ್ಚಿ ಹಾಕಿ ಕಲಸಿದರೆ ಸಖತ್ತಾಗಿರುತ್ತೆ. ಅದಕ್ಕೆ ಜೊತೆಗೆ ಮೊಸರು ಹಾಕಿ ಕಲಸಿದ್ರಂತೂ ಒಂದು ಒಳ್ಳೆ ಸೈಡ್ ಪಲ್ಯ ಥರ ಆಗುತ್ತೆ ಇದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. 2 ಚಮಚೆಯಷ್ಟು ತೊಕ್ಕು ಹಾಕಿ, ಸ್ವಲ್ಪ 1 ಚಮಚೆಯಷ್ಟು ಮೆಂತೆ ಹಿಟ್ಟು, ಒಂದು ಅರ್ಧ ಈರುಳ್ಳಿ ಸಣ್ಣಗೆ ಕಟ್ ಮಾಡಿರೋದು ಹಾಕಿ ಒಂದು ಒಳ್ಳೆ ಒಗ್ಗರಣೆ ಕೊಡಿ. ಇಷ್ಟೊಂದು ರುಚಿಯಾಗಿರುತ್ತೆ. ಸ್ವಲ್ಪ ಮೊಸರು ಹಾಕಿದರೆ ಒಂದು ಒಳ್ಳೆ ಸೈಡ್ ಡಿಶ್ ಇರುತ್ತೆ ನಮಗೆ ಚಪಾತಿ. ಅದಕ್ಕೆ ಪಲ್ಯ ಮಾಡೋಕ್ಕಾಗದೇ ಇದ್ದರೆ ಇದನ್ನು ಬೇಗ ಬೇಗ ಮಾಡಿ ಮುಗಿಸ್ಕೋಬಹುದು. ನೋಡಿ, ಇದನ್ನು ಚಿಕ್ಕ ಬಾಟ್ಲ್ ತಕ್ಕೊಂಡು ಯೂಸ್ ಮಾಡ್ಕೊಳ್ಳೋಣ. ಕಟ್ಟೀಸ್ ಕಿಚನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ. Thank you very much for watching this video. ಕೆಲವೊಬ್ರಿಗೆ ಅನ್ಸುತ್ತೆ ತುಂಬ ಜಾಸ್ತಿ ಮೆಣಸಿನ್ಕಾಯಿ ಹಾಕಿದ್ದೀನಿ ಅಂತ, ಆ ಥರ ಏನಿಲ್ಲ. ಯಾಕಂದರೆ ಇದು ಒಂದು 8 ಡೇಸ್ ಆದಾಗಿಂದ ತಿನ್ನೋಕ್ಕೆ ಇನ್ನೂ ರುಚಿಯಾಗತ್ತೆ. ಆ್ಯಂಡ್ ಅವಾಗ ಖಾರ ತುಂಬಾ ಕಡಿಮೆ ಆಗುತ್ತೆ. ಇವಾಗೇನು ಖಾರದ ಇಂಟೆನ್ಸಿಟಿ ಇರುತ್ತಲ್ಲ, ಅದು ಅರ್ಧದಷ್ಟು ಕಡಿಮೆ ಆಗುತ್ತೆ. ಅದಕ್ಕೆ ನೀವು ಖಾರ ಸ್ವಲ್ಪ ಜಾಸ್ತಿ ಹಾಕಿ ಆಮೇಲೆ ಅದು ಸರಿ ಹೋಗುತ್ತೆ. ಸೊ ತಿನ್ನೋಕ್ಕೂ ರುಚಿಯಾಗಿರುತ್ತೆ. ನೋಡಿ, ಅನ್ನದ ಜೊತೆ ಸೂಪರ್ ಕಾಂಬಿನೇಷನ್. Thank you.